ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ ನನ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಭಾರತದ ಸಂವಿಧಾನದ ಮೇಲೆ ಕೇಳಿರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾರತ ಸಂವಿಧಾನ ಮೇಲೆ ಕೇಳಿರುವಂಥ ಅತ್ಯಂತ ಉಪಯುಕ್ತವಾದ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಅದಾವ ಇದಾವೆ. ಪ್ರತಿ ಸಾರಿನೂ ಇವು ಕೇಳಿರ್ತಾರೆ ಕ್ವಶನ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ, ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ತಗೋರಿ. ಪ್ರಶ್ನೆ ಸಂಖ್ಯೆ ಒಂದು, ಭಾರತದ ಸಂವಿಧಾನ ಯಾವಾಗ ಜಾರಿಗೆ ತರಲಾಯಿತು? ಭಾರತ ಸಂವಿಧಾನ ಯಾವಾಗ ಜಾರಿಗೆ ತರಲಾಯ್ತಪ್ಪ ಅಂದ್ರೆ ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಐವತ್ತು ನವೆಂಬರ್ ಇಪ್ಪತ್ತಾರು, ಆಪ್ಷನ್ ಎರಡು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು, ಆಪ್ಷನ್ ಮೂರು ಹತ್ತೊಂಬತ್ತು ನೂರ ಐವತ್ತು ಮಾರ್ಚ್ ಇಪ್ಪತ್ತಾರು, ಆಪ್ಷನ್ ನಾಲ್ಕು ಹತ್ತೊಂಬತ್ತು ನೂರ ಐವತ್ತು ಮೇ ಇಪ್ಪತ್ತಾರು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಎರಡು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತ ಸಂವಿಧಾನ ಜಾರಿಗೆ ತರಲಾಗುತ್ತದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಸಂವಿಧಾನ ರಚನೆಗೆ ತೆಗೆದುಕೊಂಡ ಅವಧಿ. ಸಂವಿಧಾನ ರಚನೆಗೆ ತೆಗೆದುಕೊಂಡ ಅವಧಿ ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ, ಆಪ್ಷನ್ ಎರಡು ಎರಡು ವರ್ಷ ಹತ್ತು ತಿಂಗಳು ಹದಿನಾರು ದಿನ, ಆಪ್ಷನ್ ಮೂರು ಎರಡು ವರ್ಷ ಒಂಬತ್ತು ತಿಂಗಳು ಹದಿನಾಲ್ಕು ದಿನ, ಆಪ್ಷನ್ ನಾಲ್ಕು ಎರಡು ವರ್ಷ ಎಂಟು ತಿಂಗಳು ಹನ್ನೆರಡು ದಿನ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಒಂದು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ. ಸಂವಿಧಾನ ರಚನೆಗೆ ತೆಗೆದುಕೊಂಡ ಅವಧಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ. ಮುಂದಿನ ಪ್ರಶ್ನೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಮೂರು, ಭಾರತ ಸಂವಿಧಾನ ಭಾರತದ ಸಂವಿಧಾನ ರಚನಾ ಸಭೆಗೆ ಮೊದಲು ಒತ್ತಾಯಿಸಿದವರು ಯಾರು? ಭಾರತದ ಸಂವಿಧಾನದ ರಚನಾ ಸಭೆಗೆ ಮೊದಲು ಒತ್ತಾಯಿಸಿದವರು ಯಾರು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಬಿ ಎನ್ ರಾಯ್, ಆಪ್ಷನ್ ಎರಡು ಎಂ ಎನ್ ರಾಯ್, ಆಪ್ಷನ್ ಮೂರು ಮಹಾತ್ಮ ಗಾಂಧಿ, ಆಪ್ಷನ್ ನಾಲ್ಕು ಜವಾಹರ್ಲಾಲ್ ನೆಹರು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಎರಡು ಎಂ ಎನ್ ರಾಯ್. ಭಾರತದ ಸಂವಿಧಾನ ರಚನಾ ಸಭೆಗೆ ಮೊದಲು ಒತ್ತಾಯಿಸಿದವರು ಎಂ ಎನ್ ರಾಯ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಾಲ್ಕು, ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಜವಾಹರ್ಲಾಲ್ ನೆಹರು, ಆಪ್ಷನ್ ಎರಡು doctor B R Ambedkar, option ಮೂರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಆಪ್ಷನ್ ನಾಲ್ಕು ಬಿ ಎನ್ ರಾಯ್. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಮೂರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿರ್ತಾರೆ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ಸಂವಿಧಾನ ರಚನಾ ಸಭೆಯ ಮೊದಲ ಹಂಗಾಮಿ ಅಧ್ಯಕ್ಷರು ಯಾರು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಬಿ ಎನ್ ರಾಯ್, ಆಪ್ಷನ್ ಎರಡು ಎಚ್ ಸಿ ಮುಖರ್ಜಿ, ಆಪ್ಷನ್ ಮೂರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಆಪ್ಷನ್ ನಾಲ್ಕು ಡಾಕ್ಟರ್ ಸಚ್ಚಿದಾನಂದ್ ಸಿನ್ಹಾ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ನಾಲ್ಕು ಡಾಕ್ಟರ್ ಸಚ್ಚಿದಾನಂದ್ ಸಿನ್ಹಾ. ಪ್ರಶ್ನೆ ಸಂಖ್ಯೆ ಆರು, ಸಂವಿಧಾನ ರಚನಾ ಸಭೆಯಲ್ಲಿ ಕೂರ್ಗ್ ಪ್ರಾಂತ್ಯವನ್ನು ಕೂರ್ಗ್ ಪ್ರಾಂತ್ಯವನ್ನು ಪ್ರತಿನಿಧಿಸಿದವರು ಯಾರು? ಕೂರ್ಗ್ ಅಂದ್ರೆ ಕೊಡಗು ಪ್ರಾಂತ್ಯವನ್ನು ಪ್ರತಿನಿಧಿಸಿದವರು ಯಾರು? ಮೊದಲು ಕೂರ್ಗ್ ಅಂತಿರು, ಈಗ ಕೊಡಗು ಅಂತಾರೆ. ಕೂರ್ಗ್ ಪ್ರಾಂತ್ಯವನ್ನು ಪ್ರತಿನಿಧಿಸಿದವರು ಯಾರು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಆರ್ ದಿವಾಕರ್, ಆಪ್ಷನ್ ಎರಡು ಎಸ್ ನಿಜಲಿಂಗಪ್ಪ, ಆಪ್ಷನ್ ಮೂರು ಟಿ ಚೆನ್ನಯ್ಯ, ಆಪ್ಷನ್ ನಾಲ್ಕು ಪೂಣಚ್ಚ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ನಾಲ್ಕು ಪೂಣಚ್ಚ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಏಳು, ಸಂವಿಧಾನ ರಚನಾ ಸಭೆಯನ್ನು
ವಯಸ್ಕ ಮತದಾನದ ಮೂಲಕ ಆಯ್ಕೆ ಮಾಡಬೇಕೆಂದು ಒತ್ತಾಯಿಸಿದವರು ಯಾರಪ್ಪ ಅಂದ್ರೆ ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಮಹಾತ್ಮ ಗಾಂಧಿ, ಆಪ್ಷನ್ ಎರಡು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಆಪ್ಷನ್ ಮೂರು ಬಿ ಎನ್ ರಾಯ್, ಆಪ್ಷನ್ ನಾಲ್ಕು ಜವಾಹರ್ಲಾಲ್ ನೆಹರು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ನಾಲ್ಕು ಜವಾಹರ್ಲಾಲ್ ನೆಹರು.
ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎಂಟು. ಸಂವಿಧಾನ ರಚನಾ ಸಭೆಯ ಮೊದಲ ಸಭೆ ಯಾವಾಗ ಜರುಗಿತು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು, ಆಪ್ಷನ್ ಎರಡು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು, ಆಪ್ಷನ್ ಮೂರು ಹತ್ತೊಂಬತ್ತು ನೂರ ಐವತ್ತೆರಡು ನವೆಂಬರ್ ಹದಿನಾಲ್ಕು, ಆಪ್ಷನ್ ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಡಿಸೆಂಬರ್ ಒಂಬತ್ತು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಡಿಸೆಂಬರ್ ಒಂಬತ್ತರಂದು ಸಂವಿಧಾನ ರಚನಾ ಸಭೆಯ ಮೊದಲ ಸಭೆ ನಡೀತದೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಸಂವಿಧಾನ ರಚನಾ ಸಭೆಯ ಸಂಕೇತ ಯಾವುದಾಗಿರ್ತದ? ಅಂದ್ರೆ ಸಂವಿಧಾನ ರಚನಾ ಸಭೆ ಚಿಹ್ನೆ ಯಾವುದಾಗಿರ್ತದ? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಹುಲಿ, ಆಪ್ಷನ್ ಎರಡು ಸಿಂಹ, ಆಪ್ಷನ್ ಮೂರು ಆನೆ, ಆಪ್ಷನ್ ನಾಲ್ಕು ನವಿಲು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಮೂರು ಆನೆ. ಸಂವಿಧಾನ ರಚನಾ ಸಭೆಯ ಸಂಕೇತ ಆನೆ ಆಗಿರ್ತದೆ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹತ್ತು. ಸಂವಿಧಾನ ರಚನಾ ಸಭೆಯಲ್ಲಿ ಹಾಜರಿದ್ದ ಸದಸ್ಯರ ಸಂಖ್ಯೆ ಎಷ್ಟು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಎರಡುನೂರ ಐವತ್ತೈದು, ಆಪ್ಷನ್ ಎರಡು ಎರಡುನೂರ ಅರವತ್ನಾಲ್ಕು, ಆಪ್ಷನ್ ಮೂರು ಎರಡುನೂರ ಎಪ್ಪತ್ತೆರಡು, ಆಪ್ಷನ್ ನಾಲ್ಕು ಎರಡುನೂರ ಎಂಬತ್ನಾಲ್ಕು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ನಾಲ್ಕು ಎರಡುನೂರ ಎಂಬತ್ನಾಲ್ಕು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹನ್ನೊಂದು. ಮೂಲಭೂತ ಕರ್ತವ್ಯ ಎಂಬ ಪದವನ್ನು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಅಂದರೆ ಯಾವ ದೇಶದ ಸಂವಿಧಾನದಿಂದ ನಮ್ಮ ದೇಶದ ಸಂವಿಧಾನಕ್ಕೆ ಅಳವಡಿಸಿಕೊಳ್ಳಲಾಗಿದೆಯಪ್ಪ ಅಂದ್ರೆ ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಅಮೆರಿಕ ಸಂವಿಧಾನ, ಆಪ್ಷನ್ ಎರಡು ರಷ್ಯಾ ಸಂವಿಧಾನ, ಆಪ್ಷನ್ ಮೂರು ಆಸ್ಟ್ರೇಲಿಯಾ ಸಂವಿಧಾನ, ಆಪ್ಷನ್ ನಾಲ್ಕು ಬ್ರಿಟನ್ ಸಂವಿಧಾನ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಎರಡು ರಷ್ಯಾ ಸಂವಿಧಾನ. ರಷ್ಯಾ ಸಂವಿಧಾನದಿಂದ ಮೂಲಭೂತ ಕರ್ತವ್ಯ ಎಂಬ ಪದವನ್ನು ಭಾರತ ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಸಂವಿಧಾನ ರಚನಾ ಸಭೆಯಲ್ಲಿ ಮುಸ್ಲಿಂ ಮಹಿಳೆಯರನ್ನು ಪ್ರತಿನಿಧಿಸಿದವರು ಯಾರು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ರಸುಲ್ಲಾ ಬೇಗಂ, ಆಪ್ಷನ್ ಎರಡು ರಜಿಯಾ ಸುಲ್ತಾನ್, ಆಪ್ಷನ್ ಮೂರು ಎಂ ಫಾತಿಮಾ ಬೀವಿ, ಆಪ್ಷನ್ ನಾಲ್ಕು ಯಾರು ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ರಸುಲ್ಲಾ ಬೇಗಂ ಅವರು ಸಂವಿಧಾನ ರಚನಾ ಸಭೆಯಲ್ಲಿ ಮುಸ್ಲಿಂ ಮಹಿಳೆಯರನ್ನು ಪ್ರತಿನಿಧಿಸ್ತಾರೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಸಂವಿಧಾನದ ಎಷ್ಟನೇ ಅನುಸೂಚಿ ಪಂಚಾಯಿತಿಗೆ ಸಂಬಂಧಿಸಿದೆ? ಒಟ್ಟು ಹನ್ನೆರಡು ಅನುಸೂಚಿಗಳವ, ಅದರಲ್ಲಿ ಎಷ್ಟನೇ ಅನುಸೂಚಿ ಪಂಚಾಯತಿಗೆ ಸಂಬಂಧಪಟ್ಟದಪ್ಪ ನೋಡೋಣ. ಆಪ್ಷನ್ ಒಂದು ಆರನೇ ಅನುಸೂಚಿ, ಆಪ್ಷನ್ ಎರಡು ಎಂಟನೇ ಅನುಸೂಚಿ, ಆಪ್ಷನ್ ಮೂರು ಹನ್ನೊಂದನೇ ಅನುಸೂಚಿ, ಆಪ್ಷನ್ ನಾಲ್ಕು ಹನ್ನೆರಡನೇ ಅನುಸೂಚಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಮೂರು ಹನ್ನೊಂದನೇ ಅನುಸೂಚಿ ಪಂಚಾಯತಿಗೆ ಸಂಬಂಧಿಸಿದೆ. ಇದರಲ್ಲಿ ಆರನೇ ಅನುಸೂಚಿ ಈಶಾನ್ಯದ ನಾಲ್ಕು ರಾಜ್ಯಗಳ ಬುಡಕಟ್ಟು ಪ್ರದೇಶಗಳಿಗೆ ಸಂಬಂಧಿಸಿದೆ. ಇನ್ನು ಎಂಟನೇ ಅನುಸೂಚಿ ಇಪ್ಪತ್ತೆರಡು ಅಧಿಕೃತ ಭಾಷೆಗಳಿಗೆ ಸಂಬಂಧಪಟ್ಟದ. ಇನ್ನು ಹನ್ನೊಂದನೇ ಅನುಸೂಚಿ ಪಂಚಾಯತಿಗೆ ಸಂಬಂಧಪಟ್ಟದ. ಇನ್ನು ಹನ್ನೆರಡನೇ ಅನುಸೂಚಿ ಮುನ್ಸಿಪಾಲ್ಟಿ ಅಥವಾ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟದ.
ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಸಂವಿಧಾನದಲ್ಲಿ ಪೀಠಿಕೆ ಅಥವಾ ಪ್ರಸ್ತಾವನೆ ಎಂಬ ಪದ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಸಂವಿಧಾನದ ಪೀಠಿಕೆ ಎಂಬ ಪದ ಯಾವ ದೇಶದ ಸಂವಿಧಾನದ ಎರವಲು ಪಡೆಯಲಾಗಿದೆ ನೋಡೋಣ. ಆಪ್ಷನ್ ಒಂದು ಅಮೆರಿಕ ಸಂವಿಧಾನ, ಆಪ್ಷನ್ ಎರಡು ದಕ್ಷಿಣ ಆಫ್ರಿಕಾ ಸಂವಿಧಾನ, ಆಪ್ಷನ್ ಮೂರು ರಷ್ಯಾ ಸಂವಿಧಾನ, ಆಪ್ಷನ್ ನಾಲ್ಕು ಆಸ್ಟ್ರೇಲಿಯಾ ಸಂವಿಧಾನ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಒಂದು ಅಮೆರಿಕ ಸಂವಿಧಾನದಿಂದ ಸಂವಿಧಾನದಲ್ಲಿ ಪೀಠಿಕೆ ಮತ್ತು ಅಥವಾ ಪ್ರಸ್ತಾವನೆ ಎಂಬ ಪದ ಅಳವಡಿಸಿಕೊಳ್ಳಲಾಗಿದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನೈದು, ಸಂವಿಧಾನದ ಒಂದು ನೂರ ಒಂದನೇ ತಿದ್ದುಪಡಿ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಭಾರತ ಮತ್ತು ಬಾಂಗ್ಲಾದೇಶದ ಗಡಿ, ಆಪ್ಷನ್ ಎರಡು ಸರಕು ಮತ್ತು ಸೇವೆಗಳಿಗೆ, ಆಪ್ಷನ್ ಮೂರು ಆಂಗ್ಲೋ ಇಂಡಿಯನ್ನರ ನೇಮಕ, ಆಪ್ಷನ್ ನಾಲ್ಕು ಮೂಲಭೂತ ಹಕ್ಕುಗಳು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಎರಡು ಸರಕು ಮತ್ತು ಸೇವೆಗಳು, ಜಿ ಎಸ್ ಟಿ. ಪ್ರಶ್ನೆ ಸಂಖ್ಯೆ ಹದಿನಾರು, ಭಾರತ ಸಂವಿಧಾನ ಅಂಗೀಕಾರವಾದ ವರ್ಷ. ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು, ಆಪ್ಷನ್ ಎರಡು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಡಿಸೆಂಬರ್ ಒಂಬತ್ತು, ಆಪ್ಷನ್ ಮೂರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಜನವರಿ ಇಪ್ಪತ್ತಾರು, ಆಪ್ಷನ್ ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ತೈದು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಭಾರತದ ಸಂವಿಧಾನ ಅಂಗೀಕಾರವಾದ ವರ್ಷ. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನೇಳು, ಸಂವಿಧಾನದ ಎಂಟನೇ ಅನುಸೂಚಿ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಭೂ ಪ್ರದೇಶ, ಆಪ್ಷನ್ ಎರಡು ಭೂ ಸುಧಾರಣೆ, ಆಪ್ಷನ್ ಮೂರು ಪಂಚಾಯತಿ, ಆಪ್ಷನ್ ನಾಲ್ಕು ಇಪ್ಪತ್ತೆರಡು ಅಧಿಕೃತ ಭಾಷೆಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಇಪ್ಪತ್ತೆರಡು ಅಧಿಕೃತ ಭಾಷೆಗಳು. ಇದರಲ್ಲಿ ಭೂ ಪ್ರದೇಶ ಒಂದನೇ ಅನುಸೂಚಿ, ಇನ್ನು ಭೂ ಸುಧಾರಣೆ ಒಂಬತ್ತನೇ ಅನುಸೂಚಿ, ಇನ್ನು ಪಂಚಾಯತಿ ಹನ್ನೊಂದನೇ ಅನುಸೂಚಿ, ಇಪ್ಪತ್ತೆರಡು ಅಧಿಕೃತ ಭಾಷೆಗಳು ಎಂಟನೇ ಅನುಸೂಚಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನೆಂಟು, ಭಾರತದ ರಾಷ್ಟ್ರಗೀತೆ ಭಾರತದ ರಾಷ್ಟ್ರಗೀತೆ ಅಂಗೀಕಾರ ಮಾಡಿದ ದಿನ. ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು, ಆಪ್ಷನ್ ಎರಡು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ನಾಲ್ಕು, ಆಪ್ಷನ್ ಮೂರು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತೈದು, ಆಪ್ಷನ್ ನಾಲ್ಕು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತೆಂಟು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಎರಡು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ನಾಲ್ಕರಂದು ಭಾರತದ ರಾಷ್ಟ್ರಗೀತೆಯನ್ನು ಅಂಗೀಕಾರ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಮೂಲಭೂತ ಕರ್ತವ್ಯಗಳನ್ನು ಅಧ್ಯಯನ ಮಾಡಲು ನೇಮಕ ಮಾಡಲಾದ ಸಮಿತಿ ಯಾವುದು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಹಿಲ್ಟನ್ ಯಂಗ್ ಸಮಿತಿ, ಆಪ್ಷನ್ ಎರಡು ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ, ಆಪ್ಷನ್ ಮೂರು ಜೆ ವಿ ಪಿ ಸಮಿತಿ, ಆಪ್ಷನ್ ನಾಲ್ಕು ಫಜಲ್ ಅಲಿ ಸಮಿತಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಎರಡು ಮೂಲಭೂತ ಕರ್ತವ್ಯಗಳು ಅಧ್ಯಯನ ಮಾಡಲು ಅದ್ ನೇಮಕ ಮಾಡಿದ ಸಮಿತಿ ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ.
ಇದರಲ್ಲಿ ಹಿಲ್ಟನ್ ಯಂಗ್ ಸಮಿತಿ ಆರ್ ಬಿ ಐ ಸ್ಥಾಪನೆಗೆ ಸಂಬಂಧ ಸಮಿತಿಯಾಗಿದೆ. ಇನ್ನು ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ ಮೂಲಭೂತ ಕರ್ತವ್ಯಗಳು. ಇನ್ನು ಜೆ ವಿ ಪಿ ಸಮಿತಿ ಭಾಷಾವಾರು ರಾಜ್ಯ ರಚನೆ. ಇನ್ನು ಫಜಲ್ ಅಲಿ ಸಮಿತಿಯೂ ಕೂಡ ಭಾಷಾವಾರು ರಾಜ್ಯ ರಚನೆಗೆ ಸಂಬಂಧಪಟ್ಟ ಸಮಿತಿಗಳಾಗಿವೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತು. ಸಂವಿಧಾನದ ಯಾವ ಭಾಗವು ಪಂಚಾಯಿತಿಯೊಂದಿಗೆ ವ್ಯವಹರಿಸುತ್ತದೆ? ಆಪ್ಷನ್ ಒಂದು ಆರನೇ ಭಾಗ, ಆಪ್ಷನ್ ಎರಡು ಏಳನೇ ಭಾಗ, ಆಪ್ಷನ್ ಮೂರು ಎಂಟನೇ ಭಾಗ, ಆಪ್ಷನ್ ನಾಲ್ಕು ಒಂಬತ್ತನೇ ಭಾಗ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಒಂಬತ್ತನೇ ಭಾಗ ಪಂಚಾಯಿತಿಯೊಂದಿಗೆ ವ್ಯವಹರಿಸುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಸಂವಿಧಾನದ ರಚನಾ ಸಭೆಯ ಕರಡು ಸಮಿತಿಯ ಅಧ್ಯಕ್ಷರು ಯಾರು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಆಪ್ಷನ್ ಎರಡು ಜವಾಹರ್ಲಾಲ್ ನೆಹರು, ಆಪ್ಷನ್ ಮೂರು ಸರ್ದಾರ್ ವಲ್ಲಭಭಾಯಿ ಪಟೇಲ್, ಆಪ್ಷನ್ ನಾಲ್ಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಕರಡು ಸಮಿತಿ ಅಧ್ಯಕ್ಷರು ಯಾರಾಗಿರ್ತಾರಪ್ಪ ಅಂದ್ರೆ ಆಪ್ಷನ್ ನಾಲ್ಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಗಿರ್ತಾರೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ವಿಶ್ವಸಂಸ್ಥೆಯ ಎಂಟನೇ ಸಾಮಾನ್ಯ ಸಭೆಯ ಅಧ್ಯಕ್ಷತೆ ವಹಿಸಿದ ಮಹಿಳೆ ಯಾರು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಸರೋಜಿನಿ ನಾಯ್ಡು, ಆಪ್ಷನ್ ಎರಡು ಸುಚೇತಾ ಕೃಪಲಾನಿ, ಆಪ್ಷನ್ ಮೂರು ಅಮೃತ್ ಕೌರ್, ಆಪ್ಷನ್ ನಾಲ್ಕು ವಿಜಯಲಕ್ಷ್ಮಿ ಪಂಡಿತ್. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ನಾಲ್ಕು ವಿಜಯಲಕ್ಷ್ಮಿ ಪಂಡಿತ್. ಮುಂದಿನ ಪ್ರಶ್ನೆ, ಸಂವಿಧಾನ ದಿವಸ್ ಎಂದು ಯಾವ ದಿನ ಆಚರಿಸಲಾಗುತ್ತದೆ? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಅಕ್ಟೋಬರ್ ಇಪ್ಪತ್ತಾರು, ಆಪ್ಷನ್ ಎರಡು ನವೆಂಬರ್ ಇಪ್ಪತ್ತಾರು, ಆಪ್ಷನ್ ಮೂರು ಡಿಸೆಂಬರ್ ಇಪ್ಪತ್ತಾರು, ಆಪ್ಷನ್ ನಾಲ್ಕು ಜನವರಿ ಇಪ್ಪತ್ತಾರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು ನವೆಂಬರ್ ಇಪ್ಪತ್ತಾರು. ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ಅಂಗೀಕಾರವಾದ ದಿನವಾಗಿರ್ತದೆ. ಅದಕ್ಕಾಗಿ ನವೆಂಬರ್ ಇಪ್ಪತ್ತಾರನ್ನು ಸಂವಿಧಾನ ದಿವಸ್ ಎಂದು ಆಚರಣೆ ಮಾಡಲಾಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಅಸ್ಪೃಶ್ಯತೆ ಆಚರಣೆ ನಿಷೇಧ ಎಂದು ಸಂವಿಧಾನದ ಎಷ್ಟನೇ ವಿಧಿ ತಿಳಿಸುತ್ತದೆ? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಹದಿನೈದನೇ ವಿಧಿ, ಆಪ್ಷನ್ ಎರಡು ಹದಿನಾರನೇ ವಿಧಿ, ಆಪ್ಷನ್ ಮೂರು ಹದಿನೇಳನೇ ವಿಧಿ, ಆಪ್ಷನ್ ನಾಲ್ಕು ಹದಿನೆಂಟನೇ ವಿಧಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಮೂರು ಹದಿನೇಳನೇ ವಿಧಿ ಅಸ್ಪೃಶ್ಯತೆ ಆಚರಣೆ ನಿಷೇಧ ಎಂದು ತಿಳಿಸುತ್ತದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ಮೂವತ್ತೆರಡನೇ ವಿಧಿಯನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಕರೆದವರು ಯಾರು? ಆಪ್ಷನ್ ಒಂದು ಜವಾಹರ್ಲಾಲ್ ನೆಹರು, ಆಪ್ಷನ್ ಎರಡು doctor B R Ambedkar, option ಮೂರು ಕೆ ಎಂ ಮುನ್ಷಿ, ಆಪ್ಷನ್ ನಾಲ್ಕು ಮಹಾತ್ಮ ಗಾಂಧಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮೂವತ್ತೆರಡನೇ ವಿಧಿಯನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಕರೆದಾರ. ಮೂವತ್ತೆರಡನೇ ವಿಧಿ ಸಂವಿಧಾನದ ಪರಿಹಾರದ ಹಕ್ಕು ಆಗಿರ್ತದೆ. ಸಂವಿಧಾನದ ಪರಿಹಾರದ ಹಕ್ಕು, ಸಂವಿಧಾನದ ಪರಿಹಾರದ ಹಕ್ಕು ಮೂವತ್ತೆರಡನೇ ವಿಧಿ ಆಗಿರ್ತದೆ. ಅದಕ್ಕಾಗಿ ಇದನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಕರೆದಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಈ ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕಲ್ಲ? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಸಮಾನತೆ ಹಕ್ಕು, ಆಪ್ಷನ್ ಎರಡು ಸ್ವಾತಂತ್ರ್ಯದ ಹಕ್ಕು, ಆಪ್ಷನ್ ಮೂರು ಆಸ್ತಿಯ ಹಕ್ಕು, ಆಪ್ಷನ್ ನಾಲ್ಕು ಶೋಷಣೆ ವಿರುದ್ಧದ ಹಕ್ಕು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಮೂರು ಆಸ್ತಿಯ ಹಕ್ಕು. ಇದು ಒಂದು ಮೂಲಭೂತ ಹಕ್ಕು ಅಲ್ಲ. ಧನ್ಯವಾದಗಳು. ಇನ್ನು ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ A B M competitive world ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.